ನಮಸ್ಕಾರ ಎಲ್ಲರಿಗೂ. ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತು ನಾವು ಮಲ್ಟಿಪ್ಲೇಯರ್ ಆಡ್ತಾ ಇದ್ದೀವಿ. ಸೊ ಬೇಗ ಬೇಗನೆ ಜಾಯ್ನ್ ಆಗಬೇಕು. ನಾನು ವೇಟ್ ಮಾಡಿ, ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಸೊ ಕಮೆಂಟ್ನೂ ಕೂಡ, ಚಾಟ್ನೂ ಕೂಡ ಮಾಡ್ಬೋದು. ಸೊ ಬರ್ತಾ ಇಲ್ಲ, ಚಾಟನ್ನು ಮಾಡ್ಬೋದು. ಸೊ ನಾನು ಮಲ್ಟಿಪ್ಲೇಯರ್ನು ಕ್ರಿಯೇಟ್ ಮಾಡ್ತಾ ಇದ್ದೀನಿ ಇವತ್ತು. ಸೊ ಯಾರ್ಯಾರು ಜಾಯ್ನ್ ಆಗ್ತೀರಾ ಆಗಿ. So one second. So ಬೇಗ ಬೇಗನೆ ಜಾಯ್ನ್ ಆಗಿ. ಸೊ ಕ್ರಿಯೇಟ್ ಮಾಡ್ತಾ ಇದ್ದೀನಿ, ಮಲ್ಟಿಪ್ಲೇಯರ್ ಆಡ್ತಾ ಇದ್ದೀನಿ, ಯೂಸ್ ಮನಿ ಮಾಡ್ತಾ ಇದ್ದೀನಿ. ಸೊ ಬೇಗ ಬೇಗ ಬನ್ನಿ ಯಾರಾದರೂ ಬರೋದಿದ್ರೆ. ಸೊ ಕ್ರಿಯೇಟ್ ಮಾಡ್ತಾ ಇದ್ದೀನಿ, ಮಲ್ಟಿಪ್ಲೇಯರ್ ಆಡ್ತಾ ಇದ್ದೀನಿ, ಯೂಸ್ ಮನಿ ಮಾಡ್ತಾ ಇದ್ದೀನಿ. ಸೊ ಬೇಗ ಬೇಗ ಬನ್ನಿ ಯಾರಾದರೂ ಬರೋದಿದ್ರೆ. ಸೊ ನಿಮಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಚಾಟನ್ನು ಓಪನ್ ಇದೆ, ಲೈವ್ ಚಾಟ್ನು ಕೂಡ ಮಾಡ್ಬೋದು. ಲೈಕ್ ಮಾಡಿಲ್ಲ ಒಬ್ಬರು ಕೂಡ, ಲೈಕ್ ಆಗಿಲ್ಲ, ಲೈಕ್ ಮಾಡಿ. ಸೊ ಕ್ರಿಯೇಟ್ ಮಾಡೋಣ ಗೈಸ್. ಸೊ ಯಶ.
ಇವಾಗ ಓಪನ್ ಮಾಡ್ತಾ ಇದ್ದೀನಿ, ವೇಟ್ ಮಾಡಿ. ಸೊ ಅದು ಬರ್ತಾ ಇಲ್ಲ, ವೇಟ್ ಮಾಡಿ ಸ್ನೇಹಿತರೆ. ಮಲ್ಟಿಪ್ಲೇಯರ್. ಸೊ ಯಾವುದಾದ್ರೂ ಲಿವರಿ ಕೂಡ ಹಾಕೊಂಡು ಬಳಿ ಗೈಸ್. ಸೊ ಬೈ ಎಲ್ಲಕ್ಕೂ ಓಕೆ ಕೊಡ್ತೀನಿ, ಕಾನ್ವೆ ಮಾಡ್ತಾ ಇದ್ದೀನಿ. ಸೊ ಕ್ರಿಯೇಟ್ ರೂಮ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ 5 ಜನನೇ ಮಾಡೋಣ ಫಸ್ಟಿಗೆ. ಸೊ ಜಾಸ್ತಿ ಜನ ನೋಡ್ತಾ ಇಲ್ಲ. Joy Gamer Kannada ಅಂತ ಪಾಸ್ವರ್ಡ್ ನಿಮಗೆ 1234 ಅಂತ ಹಾಕ್ತಾ ಇದ್ದೀನಿ. ಇವರು ಏನೋ ಕಮೆಂಟ್ ಹಾಕಿದ್ದಾರೆ ಗೌಡ ಅವರು, ಹರ್ಷಿತ್ ಗೌಡ ಅವರು, ಟೈಮ್ ಪಾಸ್ ಹೋ ರಹಾ ಹೇ ನಾ ತೋ ಮೇರಾ ಸಾಥ್ ಹೋ ರಹಾ ಹೈ ಕ್ಯಾ? ಸೊ ನಂಬರ್ ಆಫ್ ಪ್ಲೇಯರ್ಸ್ 5 ಜನ ಹಾಕ್ತಾ ಇದ್ದೀನಿ. ಸೊ ಬೇಗ ಬೇಗ ಬನ್ನಿ ಗೈಸ್, ಯಾರ್ಯಾರು ಬರ್ತಾರ ಬನ್ನಿ. ಸೊ ಎಲ್ಲ ಕ್ರಿಯೇಟ್ ಮಾಡಿದ್ದೀನಿ. ಇವಾಗ ಓಪನ್ ಮ್ಯಾಪ್ನು ಕೂಡ ನಿಮಗೆ ಸೊ ಕ್ರಿಯೇಟ್ ಮಾಡಿದೆ ಗೈಸ್. ಸೊ ನೋಡ್ತಾ ಇದ್ರಲ್ಲ, ಬೇಗ ಬೇಗ ಬನ್ನಿ. ಪಾಸ್ವರ್ಡ್ 1234 ಇರುತ್ತೆ, ಬೇಗ ಬೇಗ ಜಾಯ್ನ್ ಆಗಿ. ಸೊ ಬೇಗ Joy Gamer Kannada ಮತ್ತು ಪಾಸ್ವರ್ಡ್ ನಿಮಗೆ 123 ಇರುತ್ತೆ, ಬೇಗ ಬೇಗ ಜಾಯ್ನ್ ಆಗಿ.
ಸರ್ವರ್ ಬಂದ್ಬಿಟ್ಟು ನಿಮಗೆ ಯಶ ಸರ್ವರ್ ಹಾಕಿದ್ದೀನಿ. ಸೊ ಯಶ ಸರ್ವರ್ ಮತ್ತು ಇದರಲ್ಲಿ Joy Gamer Kannada ಅಂತ, ಮತ್ತು ಪಾಸ್ವರ್ಡ್ ನಿಮಗೆ 123 ಹಾಕಿದ್ದೀನಿ. ಸೊ ಬೇಗ ಬೇಗ ಜಾಯ್ನ್ ಆಗಿ. ಸರ್ವರ್ ಬಂದ್ಬಿಟ್ಟು ನಿಮಗೆ ಯಶ ಸರ್ವರ್ ಹಾಕಿದ್ದೀನಿ. ಸೊ ಯಶ ಸರ್ವರ್ ಮತ್ತೆ ಇದರಲ್ಲಿ Joy Gamer Kannada ಅಂತ, ಮತ್ತೆ ಪಾಸ್ವರ್ಡ್ ನಿಮಗೆ 123 ಹಾಕಿದ್ದೀನಿ. ಸೊ ಬೇಗ ಬೇಗ ಜಾಯ್ನ್ ಆಗಿ. ಪಾಸ್ವರ್ಡ್ ನಿಮಗೆ 1234 Joy Gamer Kannada ಅಂತ ಇದೆ. ಬೇಗ ಬೇಗ ಜಾಯ್ನ್ ಆಗಿ. ಪಾಸ್ವರ್ಡ್ ನಿಮಗೆ 1234 Joy Gamer Kannada ಅಂತ ಇದೆ. ಏನು ಕಮೆಂಟ್ ಹಾಕ್ತಾ ಇದ್ರೋ ಗೊತ್ತಾಗ್ತಿಲ್ಲ ಇವನು. ಕನ್ನಡದಲ್ಲಿ ಮಾತಾಡು ಗುರು. ಬೇಗ ಬೇಗ ಬನ್ನಿ ಗೈಸ್. ಸೊ ನಾಲ್ಕು ಜನ ಇದ್ದೀರಾ. ಸೊ ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ, ನೀವು ಯಾಕೋ ಬರ್ತಾ ಇಲ್ಲ. ಹಾಂ, ಒಬ್ಬರು ಬಂದರು. ಸೊ ಒಬ್ಬರು ಬಂದರು. Not ready ಅಂತ ಇದೆ, ರೆಡಿ ಅಂತ ಕೊಡಿ. ಸೊ RX ಅಂತ. ಸೊ ಒಬ್ಬರು ಜಾಯ್ನ್ ಆಗಿದ್ದಾರೆ. RX hi bro. So ಒಬ್ಬರು ಜಾಯ್ನ್ ಆಗಿದ್ದಾರೆ, ನೀವು ಕೂಡ ಜಾಯ್ನ್ ಆಗ್ಬೋದು. ಬೇಗ ಬೇಗ ಬನ್ನಿ. ನಿಮಗೆ ಇಲ್ಲಿ ಕಮೆಂಟ್ ಮಾಡ್ತಾ ಇಷ್ಟ ಇದರಲ್ಲಿ ನಿಮಗೆ ಹಾಕ್ತಾ ಇದ್ದೀನಿ. ನೇಮ್ ಬಂದ್ಬಿಟ್ಟು
ನಿಮಗೆ ಇಲ್ಲಿ ಕಮೆಂಟ್ ಮಾಡ್ತಾ ಇದ್ದೀನಿ, ಇದರಲ್ಲಿ ನಿಮಗೆ ಹಾಕ್ತಾ ಇದ್ದೀನಿ.
ಇನ್ನೊಬ್ಬರು ಬಂದರು RX ಅಂತ, ಇವರು ಕೂಡ.
ಇನ್ನೊಬ್ರು ಬಂದರು RX ಅಂತ ಕೂಡ.
ಸೊ ಸ್ಟಾರ್ಟ್ ಮಾಡೋಣ ಗೈಸ್. ಸೊ ಸ್ಟಾರ್ಟ್ ಮಾಡೋಣ. ಮೂರು ಜನ ಇದ್ದೀರಾ, ಮೂರು ಜನನೇ ಆಡೋಣ.
ಸೊ ಸ್ಟಾರ್ಟ್ ಮಾಡೋಣ ಗೈಸ್. ಸೊ ಸ್ಟಾರ್ಟ್ ಮಾಡೋಣ. ಮೂರು ಜನ ಇದ್ದೀರಾ, ಮೂರು ಜನನೇ ಆಡೋಣ.
ಸೊ ಕ್ವಾಲಿಟಿ ಸ್ವಲ್ಪ ಸೌಂಡ್ ಕಡಿಮೆ ಮಾಡೋಣ.
ಸೊ ಕ್ವಾಲಿಟಿ ಸ್ವಲ್ಪ ಸೌಂಡ್ ಕಡಿಮೆ ಮಾಡೋಣ.
ಹಾಂ, ಬಂದರು ಬಾ ಗುರು. ಒಬ್ಬನೇ ಇದ್ದಾನೆ, ಮೂರು ಜನ ಬಂದಿವಿ.
ಬಂದರು ಬಾಗುರು. ಇದ್ದಾನೆ, ಮೂರು ಜನ ಬಂದಿವಿ.
ಸೊ ಇಲ್ಲಿ ಎಲ್ಲೂ ಕೂಡ ಕ್ಲಿಕ್ ಮಾಡಬೇಡಿ, ಅಡ್ವರ್ಟೈಸ್ಮೆಂಟ್ ಇದ್ದಾವೆ ಇವೆಲ್ಲ.
ಸೊ ಇಲ್ಲಿ ಎಲ್ಲೂ ಕೂಡ ಕ್ಲಿಕ್ ಮಾಡಬೇಡಿ, ಅಡ್ವರ್ಟೈಸ್ಮೆಂಟ್ ಇದ್ದಾವೆ ಇವೆಲ್ಲ.
Sandeep hi bro, hi.
Sandeep hi bro, hi.
So multiplayer ಆಡ್ತಾ ಇದ್ದೀವಿ, ತುಂಬ ದಿನದ ನಂತರ ಲೈವ್ ಸ್ಟ್ರೀಮಿಂಗ್ ಮಾಡಿದ್ದೀವಿ. ಸೊ ಸ್ನೇಹಿತರೆ, ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ.
ಆಡ್ತಾ ಇದ್ದೀವಿ, ತುಂಬಾ ದಿನದ ನಂತರ ಲೈವ್ ಸ್ಟ್ರೀಮಿಂಗ್ ಮಾಡಿದೀವಿ. ಸೊ ಸ್ನೇಹಿತರೆ, ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ.
SK driving lover hi bro, hi. ಹೇಗಿದ್ದೀರಾ ಬ್ರೋ? ಸೊ ಮಲ್ಟಿಪ್ಲೇಯರ್ ಆಡ್ತಾ ಇದ್ದೀವಿ.
ಹಾಯ್ ಬ್ರೋ, ಹಾಯ್, ಹೇಗಿದ್ದೀರಾ?
ಸೊ ಇಬ್ಬರು ಇದ್ದಾರೆ, ಮಲ್ಟಿಪ್ಲೇಯರಲ್ಲಿ ಆಡ್ತಾ ಇದ್ದೀವಿ.
ಆಡ್ತಾ ಇದೀವಿ. ಸೊ ಇಬ್ಬರು ಇದ್ದಾರೆ, ಮಲ್ಟಿಪಲ್ ಅಲ್ಲಿ ಆಡ್ತಾ ಇದೀವಿ.
ನೆಕ್ಸ್ಟ್ ಮ್ಯಾಚ್ ನಾನು ಬರ್ತೀನಿ ಅಮ್ಮ. ಬಾ ಬಾ ಗುರು.
ನೆಕ್ಸ್ಟ್ ಮ್ಯಾಚ್ ನಾನು ಬರ್ತೀನಿ, ಬಾ ಬಾ ಗುರು.
ಹಾಂ, ಓಕೆ ಗುರು, ನೆಕ್ಸ್ಟ್ ಮ್ಯಾಚ್ ಬರೋಟ್ರಿ. ನೀವು ಅಲ್ಲಿವರೆಗೂ ನೋಡಿ ಲೈಕ್ ಮಾಡಿ.
ಹಾ, ಓಕೆ ಗುರು, ನೆಕ್ಸ್ಟ್ ಮ್ಯಾಚ್ ಬರಟ್ರಿ. ನೀವು ಅಲ್ಲಿವರೆಗೂ ನೋಡಿ ಲೈಕ್ ಮಾಡಿ.
ಸೊ ಎಲ್ಲಿದ್ದಾರೆ ಗೈಸ್ ಇನ್ನೊಬ್ರು? ಬಾ ಗುರು, ಹಿಂದ್ಗಡೆ ಅವರು ಸಿಗಿಬಿದ್ದಿದ್ದಾರೆ.
ಸೊ ಎಲ್ಲಿದ್ರೆ ಗೈಸ್ ಇನ್ನೊಬ್ರು? ಬಾಗುರು, ಹಿಂದ್ಗಡೆ ಅವರು ಸಿಗಬಿದ್ದಿದ್ದಾರೆ.
ಸರ್ ಲೆಫ್ಟಿಗೆ ಹೋಗ್ಬೇಕಾಗುತ್ತೆ. ಯಾವ ಯಾರು ಗುರು ಡ್ರೈವರ್ ಅವರು.
ಸರ್ ಲೆಫ್ಟಿಗೆ ಹೋಗ್ಬೇಕಾಗುತ್ತೆ. ಯಾವ ಯಾರು ಡ್ರೈವರ್ ಅವರು.
8 ಗಂಟೆ ತನಕ ಇರುತ್ತೆ ಗುರು ಲೈವ್, 8 ಗಂಟೆ ಥರ ಇರುತ್ತೆ. ಸೊ 7:30ಗೆ ಒಂದು ಲೈವ್ ಮಾಡೋಣ, ಮತ್ತೊಂದು ಸ್ಟಾರ್ಟ್ ಮಾಡೋಣ.
ಲೈವ್.
ಬಾ ಗುರು ಬಾ. ಯಾರಿದ್ದಾರೆ ಗೈಸ್? ಹಿಂದ್ಗಡೆ ಇದ್ದಾರೆ ಇಬ್ರು. ಹಾಯ್ ಬ್ರೋ, ಪ್ರಸು ಗೇಮಿಂಗ್ ಕನ್ನಡ, ಹೇಗಿದ್ದೀರಾ ಬ್ರೋ? ಹಾಗೆ ಸುಮ್ಮನೆ ಲೈವ್ ಮಾಡ್ತಾ ಇದ್ದೀನಿ, ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಏನು ಗುರು ವಿಡಿಯೋ ಮಾಡ್ತಿಲ್ಲ ನೀವು? ಹೇಗಿದ್ದೀರಾ ಪ್ರಸು? So first map completed.
So first map completed.
Parsu gaming Kannada ಅವರು ಬಂದಿದ್ದಾರೆ, ಸೊ ನೋಡ್ಕೊಳ್ಳಿ.
Parsu gaming Kannada ಅವರು ಬಂದಿದ್ದಾರೆ.
ಓ ಗುರು ಗುರು ಗುರು, ಓಕೆ ಓಕೆ, ಸೌಂಡ್ ಕಡಿಮೆ ಮಾಡು ಅಂತ ಹೇಳ್ತಾ ಇದ್ದಾರೆ ಪರ್ಸು ಅವರು.
ಓಕೆ ಓಕೆ, ಸೌಂಡ್
ಸೊ ಇವಾಗ ಗುರು ಕೇಳಿಸ್ಕೊಂಡಿದ್ಯಾ?
ಇವಾಗ ಕೇಳಿಸ್ಕೊಂಡಿದೆ.
ಟೋಲ್ ಗೇಟ್ ಪಾಸ್ ಆದಿವಿ ಇವಾಗ.
ಟೋಲ್ ಗೇಟ್ ಪಾಸ್
ಗುರು ಹೈವಿ ಡ್ರೈವರ್ ಇದ್ದಾರಪ್ಪ, ಮುಂದೆ ಹೋಗೋರು. ಇಲ್ಲಿ ನನಗೂ ಕೂಡ ಹಿಂದೆ ಆಗ್ತಾ ಇದ್ದಾರೆ.
ಹೋಗೋರು ಇಲ್ಲಿ ನಮಗೂ ಕೂಡ ಹಿಂದೆ ಇದ್ದಾರೆ.
ಸ್ಟ್ರೇಟ್ ಆಗಿರುವಂಥ ರೋಡ್ ಇರುತ್ತೆ. ಸೊ ಮಜಾ ಬರುತ್ತೆ ಇದರಲ್ಲಿ ಪ್ಲೇ ಮಾಡೋಕ್ಕೆ. ಸೊ ಸ್ಪೀಡ್ ಬ್ರೇಕರ್ ಸ್ಪೀಡ್ ಫೈಲ್ ಹಾಕೊಂಡಿರ ಅನ್ಕೊಂಡಿನಿ. ಸೊ ಅದರ ಸಲುವಾಗಿ ಆ ಥರ ಹೋಗ್ತಾ ಇದ್ದಾರೆ.
ಬರುತ್ತೆ ಇದರಲ್ಲಿ ಪ್ಲೇ ಮಾಡೋಕ್ಕೆ. ಸೊ ಸ್ಪೀಡ್ ಬ್ರೇಕರ್ ಹಾಕಿ ಸ್ಪೀಡ್ ಫೈಲ್ ಹಾಕೊಂಡಿರ ಅನ್ಕೊಂಡು, ಸೊ ಅದರ ಸಲುವಾಗಿ ಆ ಥರ ಹೋಗ್ತಾ ಇದ್ದಾರೆ.
ಸೊ ಇವನು ಗುರು, ಇವನು ಬಂದನು RX RX ಅಂದವನು.
RX RX.
So ಮುಂದೆ ಹೋಗ್ಬಿಟ್ರು ಅವ್ರು, ನನಗಿಂತ ಮುಂದೆ ಹೋದ್ರು. ಸೊ ನಾವು ವೇಟ್ ಮಾಡಿ, ನಾನು ಹೋಗ್ತೀನಿ ಇವಾಗ.
ಮುಂದೆ ಹೋಗ್ಬಿಟ್ರು, ನನಗಿಂತ ಮುಂದೆ ಹೋದ್ರು. ಸೊ ವೇಟ್ ಮಾಡಿ, ನಾನು ಹೋಗ್ತೀನಿ ಇವಾಗ.
ಓ ಗುರು ಗುರು, ಆಕ್ಸಿಡೆಂಟ್ ಮಾಡ್ತಾ ಇದ್ದಾರೆ ಗುರು, ಪ್ಲ್ಯಾನ್ ಮಾಡಿದ್ದಾರೆ ಇಬ್ರು.
ಆಕ್ಸಿಡೆಂಟ್ ಮಾಡ್ತಾ ಇದ್ದಾರೆ, ಪ್ಲಾನ್ ಮಾಡಿದ್ದಾರೆ.
ಸೊ ಇವತ್ತಿನ ಸಂಜೆ ವಿಡಿಯೋ ನೋಡಿಲ್ಲ ಅಂದರೆ ನೋಡ್ಕೊಳ್ಳಿ, ಅದನ್ನು ಕೂಡ ನಿಮಗೆ ಲಿಂಕನ್ನು ನಮ್ಮ ಚಾನಲಲ್ಲಿ ಇರುತ್ತೆ. ವಿಡಿಯೋ ಸಂಜೆ ವಿಡಿಯೋನು ಕೂಡ ನೋಡ್ಕೊಳ್ಳಿ.
ಸೊ ಇವತ್ತಿನ ಸಂಜೆ
ರೈನ್ ಫೈಲನ್ನು ಹಾಕೊಳ್ಳೋದು ತಿಳಿಸ್ಕೊಟ್ಟಿದ್ದೀನಿ. ಸೊ ಟ್ರೋಲ್ ಗೇಟನ್ನು ಇಲ್ಲಿ ಮುಗೀತು ಇಲ್ಲಿಂದ. ಸೊ ಲೈಕ್ ಮಾಡಿದ್ರೆ ಲೈಕ್ ಮಾಡಿ.
ಸೊ ಟೋಲ್ ಗೇಟ್ ಅನ್ನು ಇಲ್ಲಿ ಮುಗೀತು.
ಹೆಲ್ಪ್ ಅಂತ ಗುರು, ಏನಾಗ್ತದೆ ಅವನಿಗೆ ಹಿಂದ್ಗಡೆ.
ಸೊ ಲೈಕ್ ಮಾಡಿದ್ರೆ ಲೈಕ್ ಮಾಡಿ.
ಸೊ ಹೆಲ್ಪ್ ಮಾಡೋಣ ಗೈಸ್. ಹಾಂ, ಹೋಗು ಗುರು, ನೀವು ಹೋಗು. ಸೊ ಇಲ್ಲಿ ಟ್ರೋಲ್ ಇದೆ ಗೈಸ್, ಬರಲ್ಲ.
ಹೆಲ್ಪ್ ಅಂತ ಗುರು, ಏನಾಗ್ತದೆ ಅವನಿಗೆ. ಸೊ ಹೆಲ್ಪ್ ಮಾಡೋಣ ಗೈಸ್.
ಏ ಗುರು ಗುರು. Hi RK Gaming, hi bro, hi. ಬರ್ತೈತಿ ಗುರು, ಬಾ ನೀನು ನೆಕ್ಸ್ಟ್ ಮ್ಯಾಚಲ್ಲಿ ಬರೋಕೆ. ಸೊ ಬರುತ್ತೆ. ಸೊ ಯಾಕೆ ಗುರು ಬಸ್ ಈ ಥರ ಆಗ್ಬಿಡ್ತು? ಸೊ ಮ್ಯಾಪ್ ಅಲ್ತಾ ಇದ್ರ ಏನು ಟ್ರಾಫಿಕ್ ಮೋಡ್ ಅಂತ ಇದ್ರ ನಂಗೆ ಗೊತ್ತಾಗ್ತಿಲ್ಲ. ಟ್ರಾಫಿಕ್ ಮೋಡ್ ಹಾಕೊಂಡಿಲ್ಲ ಅಂದರೆ ಹಾಕೋಬೋದು, ಅದೇನಿಲ್ಲ ಗೈಸ್. ವಿಡಿಯೋ ನಾನು ಕಂಪ್ಲೀಟಾಗಿ ನೋಡ್ಕೋಬೇಕು ಚಾನಲ್ನಲ್ಲಿ ಇರುವಂಥದ್ದು.
ಗುರು ಗುರು ಗುರು. ಇಲ್ಲಿ ನೋಡಿ ಗೈಸ್, ಈ ಥರ ಮಾಡಿಬಿಟ್ಟಿದ್ದಾರೆ.
ಇದು ಮಾರ್ಬಲ್ ಅಂತ ಇದ್ರ ಟ್ರಾನ್ಸ್ಫರ್ ಅಂತ ಇದ್ರ ಅಂತ ಗೊತ್ತಾಗ್ತಿಲ್ಲ. ಟ್ರಾನ್ಸ್ಫರ್ ಹಾಕಿದ್ರೆ ಅಂದ್ರೆ ಈ ತರ ಮಾಡ್ಬಿಟ್ಟಿದ್ದಾರೆ.
Maruti, hi bro, hi. So hang ಆಗ್ತಾ ಇದೆ.